Hi all, welcome back to RV Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಭಾನುವಾರ ಹಾಗೆ ಸೋಮವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಸಂಡೇ ನಾವು ಶಾಪಿಂಗ್ಗೆ ಅಂತ ಬೆಳಗ್ಗೆನೇ ತಿಂಡಿ ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಇವಾಗ ಸೂಪರ್ ಟ್ರೆಂಡಿಂಗಲ್ಲಿರುವಂಥ ಅರುಣ್ ಅಡ್ಡ ಅನ್ನುವಂಥ ಒಂದು ಶಾಪ್ಗೆ ಹೋಗಿದ್ವಿ. ಇವಾಗ ಅದೇ ಟ್ರೆಂಡಿಂಗಲ್ಲಿದೆ ತುಂಬ. ಸೊ ಅಲ್ಲಿಗೆ ಹೋಗೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ಶಾಪ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ತುಂಬ ದಿನದಿಂದ ಹೇಳ್ತಾಯಿದ್ರು ಶಾಪಿಗೆ ಹೋಗೋಣ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ಶಾಪ್ ಮಾಡ್ಕೊಂಡು ಬಂದ್ವಿ. ಇನ್ನು ನನಗೆ ಅಲ್ಲಿ ಜಾಸ್ತಿ ವಿಡಿಯೋಸ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇತ್ತು. ಹಾಗೆ ಕಲೆಕ್ಷನ್ಸ್ ಕೂಡ ತುಂಬಾ ಇತ್ತು. ಅದರಲ್ಲಿ ನೋಡಿ ಸೆಲೆಕ್ಟ್ ಮಾಡಿ ಸೊ ಟೈಮ್ ಆಗೋಯಿತು. ಹಾಗೆ ತುಂಬ ಕ್ರೌಡ್ ಕೂಡ ಜಾಸ್ತಿ ಇತ್ತು, ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ನಾನೇನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಅಲ್ಲಿಂದ ಬಂದು ಮನೆಗೆ ನಾವೇನೇನು ಶಾಪ್ ಮಾಡಿದ್ವಿ ಎಲ್ಲನೂ ಮನೆಯಲ್ಲೇ ಇಟ್ಬಿಟ್ಟು ಇವಾಗ ವಿಶಾಲ್ ಮಾರ್ಟಿಗೆ ಹೋಗೋಣ, ಸ್ವಲ್ಪ ಗ್ರಾಸರಿ ಪರ್ಚೇಸಿಂಗ್ ಇತ್ತು, ಅದಕ್ಕೋಸ್ಕರ ಹೋಗ್ತಾಯಿದ್ವಿ. ಇನ್ನು ಅಲ್ಲಿ ಸಂಜಯ್ ನಗರಕ್ಕೆ ಹೋದಾಗ ಆಟೋದಲ್ಲಿ ಹೋಗಿದ್ವಿ, ಇಲ್ಲಿಗೆ ಬೈಕಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಬೈಕಲ್ಲೇ ಹೊರಟು. ಇನ್ನು ಇಲ್ಲಿಗೆ ಬಂದಮೇಲೆ ನನ್ನ ಹಸ್ಬೆಂಡು ಶೂಸ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಬಟ್ ಇಲ್ಲಿ ಅವ್ರಿಗೆ ಯಾವುದೂ ಇಷ್ಟ ಆಗಲಿಲ್ಲ. ಅವ್ರು ಏನಂದರೆ ಈ ಥರ ಲೋಕಲಲ್ಲೆಲ್ಲ ತೊಗೊಳೋದಿಲ್ಲ, ಅವ್ರಿಗೇನಿದ್ರು ಬ್ರ್ಯಾಂಡ್ ಇರಬೇಕು. ನಮಗಾದರೆ ತೊಗೊಂಡ್ಬಿಡ್ತೀವಿ, ಬಟ್ ಅವರು ಯಾವಾಗಲೂ ಬ್ರ್ಯಾಂಡ್ ನೋಡ್ತಾರೆ, ಯಾವ ಬ್ರ್ಯಾಂಡು ಯಾವ ಥರ ಇದೆ ಅಂತ ಎಲ್ಲ ನೋಡಿಬಿಟ್ಟು ತಗೊಳ್ಳೋದು ಅವರು. ಸೊ ಅವರಿಗೆ ಇಲ್ಲಿ ಬ್ರ್ಯಾಂಡ್ ಇರಲಿಲ್ಲ, ಸುಮ್ಮನೆ ಇಟ್ಟಿದ್ರಲ್ವ, ಸೊ ಅದು ಇಷ್ಟ ಆಗಲಿಲ್ಲ ಅವರಿಗೆ. ನೋಡಿದ್ರು ಅಂದರೆ 1000 1500ವರೆಗೂ ಇತ್ತು ಶೂಸು, ಬಟ್ ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ. ಇಷ್ಟ ಆಗಿದ್ದು ಸೈಜ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವರೇನು ಪರ್ಚೇಸ್ ಮಾಡಲಿಲ್ಲ, ಬೇಡ ಶಾಪಲ್ಲೇ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿಂದ ಹೊರಟ್ವಿ. ಗ್ರಾಸರೀಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಹಾಗೆಯೇ ಇಲ್ಲಿ ಬಂದರೆ ಬಟ್ಟೆ ಇತ್ತು. ಆಲ್ರೆಡಿ ನಾವು ಬಟ್ಟೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ, ಬಟ್ ನನ್ನ ಹಸ್ಬೆಂಡು ನೋಡೋಣ ಚೆನ್ನಾಗಿದ್ರೆ ಇಲ್ಲೂ ಕೂಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದರು. ಅಂದರೆ ನಾವಲ್ಲಿ ಶಾಪಿಂಗ್ ಹೋದಾಗ ಬರೀ ಶರ್ಟ್ಸ್ ಮಾತ್ರ 5 ಶರ್ಟ್ಸ್ ತೊಗೊಂಡ್ವಿ. ಪ್ಯಾಂಟ್ ಒಂದೇ ಒಂದು ತೊಗೊಂಡ್ವಿ, ಯಾಕಂದರೆ ಬೇರೆ ಥರ ಪ್ಯಾಂಟು ಇವ್ರ ಸೈಜಿಗೆ ಸಿಕ್ಕಲಿಲ್ಲ, ಹಾಗೆ ಇವ್ರಿಗೆ ಇಷ್ಟ ಆಗಿದ್ದು ಸಿಕ್ಕಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಪ್ಯಾಂಟ್ ತೊಗೊಳ್ಳೋಣ ಅಂತ ನೋಡ್ತಾಯಿದ್ರು. ಬಟ್ ಆಮೇಲೆ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಟು ಇನ್ನು ಶರ್ಟ್ಸ್ ನೋಡೋದಕ್ಕೆ ಅಂತ ಹೋದ್ವಿ. ಸ್ವಲ್ಪ ಶರ್ಟ್ಸ್ ನೋಡಿಕೊಂಡು, ಶರ್ಟ್ಸ್ ಏನು ತೊಗೊಳ್ಳಿಲ್ಲ, ನೋಡಿದ್ವಿ. ನೋಡಿಕೊಂಡು ಹಾಗೆ ಮೇಲ್ಗಡೆ ಬಂದು ಗ್ರಾಸರಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇನ್ನು ಅಲ್ಲಿ ಅರುಣ್ ಅಡ್ಡ ಶಾಪಲ್ಲಿ ಏನೇನು ಪರ್ಚೇಸ್ ಮಾಡಿದ್ವಿ ಅಲ್ಲ, ಸೊ ಅದನ್ನು ಒಂದು ಸಲ ನೋಡಿಬಿಡೋಣ, ಏನಾದರೂ ಡ್ಯಾಮೇಜ್ ಇದ್ದರೆ. ಅಂದರೆ ಶಾಪಲ್ಲೇ ನೋಡ್ಕೊಂಡು ತೊಗೊಂಡು ಬಂದ್ವಿ, ಬಟ್ ಇನ್ನೊಂದು ಸಲ ಚೆಕ್ ಮಾಡ್ಕೊಂಬಿಡೋಣ ಏನಾದರೂ ಡ್ಯಾಮೇಜ್ ಆಗಿದ್ರೆ ಅಂತ ಹೇಳಿಬಿಟ್ಟು ತೊಗೊಂಡ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು, ಕಡಿಮೆ ದುಡ್ಡಿಗೆ ಒಳ್ಳೆ ಕ್ವಾಲಿಟಿ ಕ್ಲಾತ್ಸ್ ಕೂಡ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಅಂತೂ ಎಷ್ಟೊಂದು ಶರ್ಟ್ಸ್ ಇಟ್ಕೊಂಡು ನಿಂತಿದ್ರು, ಇದೆಲ್ಲನೂ ತೊಗೊತೀನಿ ಅಂತ. ಸೊ ಬೇಡ ಅಂತ ಹೇಳಿಬಿಟ್ಟು ಈ ಥರ ಡೌನ್ ಶೋಲ್ಡ್ರು ಟೀ ಶರ್ಟು, ಹಾಗೆಯೇ ಒಂದು ಫಾರ್ಮಲ್ ಶರ್ಟು, ಹಾಗೆ ಇನ್ನೊಂದು ಟೀ ಶರ್ಟು ಮತ್ತು ಇನ್ನೊಂದು ಶರ್ಟ್ ತೊಗೊಂಡ್ವಿ.
ಇನ್ನು ಯಾಕೆ ಇಷ್ಟೊಂದು ಪರ್ಚೇಸ್ ಮಾಡಿದ್ದೀವಿ, ಯಾಕೆ ಇಷ್ಟೊಂದು ಶಾಪ್ ಮಾಡ್ತಾ ಇದ್ದೀವಿ ಅಂದರೆ, ನಾಳೆ ನನ್ನ husband birthday ಇದೆ. ಸೊ ಅದಕ್ಕೋಸ್ಕರ ಅವರು ಬಟ್ಟೆಗಳನ್ನ ತೊಗೊತಿದ್ದಾರೆ. ಇನ್ನು ಈ ವ್ಲಾಗ್ನ ನೈಟಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡಿನ್ನರ್ ಮುಗಿಸ್ಕೊಂಡಾದಮೇಲೆ ಇನ್ನು ನಾಳೆ ನನ್ನ husband birthday ಇತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಮನೇಲೇ ಈ ಥರ ಡೆಕೋರ್ ಮಾಡೋಣ ಅಂತ ಹೇಳಿಬಿಟ್ಟು ಮೀಶೋನಲ್ಲಿ ಸರ್ಚ್ ಮಾಡಿ ಇದನ್ನು ತೊಗೊಂಡೆ. ಇದು ಕಾಂಬೋ ಆಫರ್ ಇತ್ತು, ಸೊ ಅದಕ್ಕೋಸ್ಕರ ಇದು ತೊಗೊಂಡೆ. ಇನ್ನು ನೆಟ್ ಸ್ಕ್ರೀನ್ ಅಂತೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆರಾಮಾಗಿ ನಾವು ಫಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ಡಬಲ್ ಸೈಡ್ ಗಮ್ ಹಾಕಿ ಅದನ್ನು ಫಿಕ್ಸ್ ಮಾಡಿದ್ದೀನಿ. ಹಾಗೆ ಈ ಹ್ಯಾಪಿ ಬರ್ಡೇನ ನಾನು ಕೇಕ್ ತರೋದಕ್ಕೆ ಅಂತ ಹೋದಾಗ ಅಲ್ಲೇ ಬೇಕ್ರಿನಲ್ಲಿ ತೊಗೊಂಡು ಬಂದಿದ್ದು. ಹಾಗೆ ಈ ಲವ್ ಮತ್ತು ಹಾರ್ಟ್ ಎಲ್ಲ ಇದೆಯಲ್ಲ, ಇದೆಲ್ಲನೂ ಕಾಂಬೋ ಆಫರಲ್ಲಿ I think 175 or 180 rupees ಕೊಟ್ಟಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬಾ ವರ್ತ್ ಅಂತ ಅನ್ನಿಸ್ತು. ಹಾಗೆಯೇ ಕಡಿಮೆ ದುಡ್ಡಲ್ಲಿ ಇಷ್ಟು ಚೆನ್ನಾಗಿ ಡೆಕೋರ್ ಮಾಡ್ಬೋದಂತ ನನಗೂ ಇವಾಗಲೇ ಗೊತ್ತಾಗಿದ್ದು. ಇನ್ನು ಕೆಳಗಡೆ ಬೆಡ್ಡಿಂಗ್ ಹಾಕಿದ್ದೀನಲ್ಲ, ಅದು ಒಂದು ಬೆಡ್ಶೀಟ್ನ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ಯಾರಿನ ಹಾಕಿದ್ದೀನಿ. White colour sari, white with golden colour ಇದೆ. ಆ ಸ್ಯಾರಿನ ನೀಟಾಗಿ ಫೋಲ್ಡ್ ಮಾಡಿ ಹಾಕಿದ್ದೀನಿ. ಇನ್ನು ಲೈಟಿಂಗ್ಸ್ ಕೂಡ ಅಷ್ಟೇ ಅದ್ರ ಜೊತೆನೇ ಬಂದಿತ್ತು. ಇನ್ನು ನನ್ನ ಹಸ್ಬೆಂಡ್ ಏನು ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕು ಇವಾಗ ನೋಡಿ. ಮೀಶೋದಲ್ಲಿ ತಗೊಂಡಿದ್ದು.
ನಾನು ಕಂಪಾರ್ಟ್ಮೆಂಟ್ ಮಾಡೋದಲ್ಲಪ್ಪು. ಚೆನ್ನಾಗಿದೆ. Really surprised.
ನಿಜ ಹೇಳು.
ನಿಜವಾಗ್ಲೂ ಸರ್ಪ್ರೈಸ್. ಇಷ್ಟೊಂದೆಲ್ಲ ಡೆಕೋರೇಟ್ ಮಾಡ್ತಾ ಅಂದ್ಕೊಂಡಿರ್ಲಿಲ್ಲ.
ಮತ್ತೆ ಇನ್ನೇನು ಅಂದ್ಕೊಂಡಿದ್ದೆ?
ಹ್ಯಾಪಿ ಬರ್ತ್ಡೇ ಆಗ್ತೀಯಾ, ಕೇಕ್ ಕಟ್ ಮಾಡ್ತೀಯಾ, ಇವೆಲ್ಲ ತರಿಸಿದ್ಯಾ ಅಂತ ಅಂದ್ಕೊಂಡಿರ್ಲಿಲ್ಲ ಏನೋ.
ಹ್ಞೂ ಹ್ಞೂ
Really surprised.
ಹ್ಞೂ ಇನ್ನು ನನ್ನ ಹಸ್ಬೆಂಡ್ಗೂ ಕೂಡ ನಾನು ಮಾಡಿದಂಥ ಡೆಕೋರೇಷನ್ ಇಷ್ಟ ಆಯಿತು. ನಾನು ಅಂದ್ಕೊಂಡೆ ಅವರು ಇಷ್ಟ ಆಗುತ್ತೋ ಇಲ್ವೋ ಅವ್ರಿಗೆ ಅಂತ, ಬಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಕೇಕ್ ಕೂಡ ತೊಗೊಂಡು ಬಂದಿದ್ದೆ, ಪೇಸ್ಟ್ರಿ, ಅದನ್ನು ಕೂಡ ಕಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಕೂರಿಸ್ತಾಯಿದ್ದೀನಿ. ಇನ್ನು ಈ ಕೇಕ್ ಏನಾಯಿತು ಅಂತ ಅಂದರೆ, ನನ್ನ ಬರ್ಡೇಲಿ same cake, same flavour, same ಹೇಗಿದೆ ಅದೇ ಥರ ನನ್ನ ಹಸ್ಬೆಂಡ್ ಕೂಡ ತೊಗೊಂಡು ಬಂದಿದ್ದರು. ನನಗೆ ಗೊತ್ತೇ ಇಲ್ಲ, ಅದನ್ನು ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿ ಕೇಕ್ ಕಟ್ ಮಾಡೋದಕ್ಕೆ ಬಂದಾಗ ನನ್ನ ಹಸ್ಬೆಂಡ್ ಹೇಳಿದ್ರು, ಇದೇ ಥರ ಕೇಕ್ ಅಲ್ವಾ ನಾನು ನಿನ್ಗೆ ಕಟ್ ಮಾಡಿಸಿದ್ದು ಅಂತ. ಆ್ಯಂಡ್ ಅಲ್ಲಿ ಹ್ಯಾಪಿ ಬರ್ಡೇ my love ಅಂತ ಹಾಕ್ಸಿದ್ದೆ. ಸೊ my love ಅಂತ ಅವರು ಕೂಡ ಅಲ್ಲಿ ಬ್ಲೂ ಕಲರಲ್ಲೇ ಬರ್ಸಿದ್ರು. ಇಲ್ಲೂ ಕೂಡ ನಾನು ಬ್ಲೂ ಕಲರಲ್ಲೇ ಬರ್ಸಿದ್ದೀನಿ. ಎಂಥ ಕೋಇನ್ಸಿಡೆನ್ಸ್ ಅಂತ ಅನ್ನಿಸ್ತು. ನಾನು ಯಾವ ಥರ ತೊಗೊಂಬಂದಿದ್ದೆ cake, same to same cake ನನ್ನ ಬರ್ಡೇಲಿ ನನ್ನ ಹಸ್ಬೆಂಡ್ ಕಟ್ ಮಾಡಿಸಿದ್ರು, ಅದೇ ಥರ ಇತ್ತು. ಸೊ ಅದನ್ನು ನೋಡಿ ಒಂಥರ ಕೋಇನ್ಸಿಡೆನ್ಸ್ ಅಂತ ಅಂದ್ಕೋಬೇಕು ಅಥವಾ ಏನು ಅಂತ ಗೊತ್ತಾಗಲಿಲ್ಲ, ಚೆನ್ನಾಗಿತ್ತು ಒಂಥರ. ಇನ್ನು ಕೇಕ್ ಎಲ್ಲನೂ ಕಟ್ ಮಾಡಿಬಿಟ್ಟು ಇವಾಗ ತಿನ್ನಿಸ್ತಾ ಇದ್ದಾರೆ. ಇನ್ನು ನಾನು ಗಿಫ್ಟೆಲ್ಲ ಏನೂ ಕೊಡ್ಲಿಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಲಾಸ್ಟ್ ಟೈಮೆಲ್ಲ ಕೊಟ್ಟಿದ್ದೆ, ಅವ್ರಿಗೇನು ಇಷ್ಟ ಅದನ್ನೇ ಕರ್ಕೊಂಡೋಗಿ ಕೊಡಿಸ್ತೀನಿ. ಈ ಸಲನೂ ಅಷ್ಟೇ, ಅವ್ರಿಗೇನು ಇಷ್ಟ ಅದನ್ನು ಬರ್ಡೇಗೆ ಮುಂಚೆನೇ ಕೊಡಿಸಿದ್ದೆ. ಅಂದರೆ ಅವರಿಗೆ ಕ್ಲಾತ್ಸು, ಶೂಸು ಎಲ್ಲನೂ ಕೊಡಿಸಿದ್ದೆ. ಬಟ್ ಬೇರೆ ಏನಾದರೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಕರ್ಕೊಂಡೋಗಿ ಅವ್ರಿಗೆ ಇಷ್ಟ ಆಗಿದ್ದನ್ನೇ ಕೊಡಿಸ್ತೀನಿ. ಇನ್ನು ನಾನು ಸರ್ಪ್ರೈಸ್ ಗಿಫ್ಟ್ ಆ ಥರ ಎಲ್ಲ ಏನೂ ತೊಗೊಂಡು ಬಂದಿರಲಿಲ್ಲ. ಜಸ್ಟ್ ಈ ಥರ ಡೆಕೋರ್ ಮಾಡಬೇಕು, ಕೇಕ್ ಕಟ್ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ಅದಕ್ಕೋಸ್ಕರ ನಾನೇ ನನ್ನ ಕೈಯಾರೆ ಮಾಡಿ ಡೆಕೋರ್ ಮಾಡಿ ಕೇಕ್ ಕಟ್ ಮಾಡಿಸಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನೇ ಕೇಕ್ ಮಾಡೋಣ ಮನೇಲಿ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬರಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಸಲ ಮಾಡಲಿಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿಬಿಟ್ಟು ನಾನೇ ಹೊರಗಡೆಯಿಂದ ತೊಗೊಂಡು ಬಂದೆ. ಇನ್ನು ನನ್ನ ಹಸ್ಬೆಂಡ್ಗೆ ನಾನು ಈ ಥರ ಮಾಡ್ತೀನಿ ಅಂತ ಐಡಿಯಾ ಕೂಡ ಇರಲಿಲ್ಲ. ಸೊ ಅವರು ನಿದ್ದೆಗಣ್ಣಲ್ಲಿ ಎದ್ದು ಬಂದು ಶಾಕ್ ಆಗಿಬಿಟ್ರು, ಏನು ಈ ಥರ ಮಾಡಿದ್ಯಾ ಅಂತ. ಮಾತೇ ಆಡಲಿಲ್ಲ ಸ್ವಲ್ಪ ಹೊತ್ತು. ಇನ್ನು ಈ ಕ್ಯಾಂಡಲ್ಸ್ ಕೂಡ ಅಷ್ಟೇ, 105 ರುಪೀಸ್ ಕೊಟ್ಟಿದ್ದು. Heart shape candles 105 ರುಪೀಸ್ಗೆ 10 ಕ್ಯಾಂಡಲ್ಸ್ ಬಂದಿದೆ. ಈ ವ್ಲಾಗ್ನ ಮಂಡೇ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಬಿಡೋ ಬರ್ಲಿ.
Happy birthday to you.
ಬರ್ಲೇ ಇಲ್ವಲ್ಲ ಅದು.
ನೀವು
ನಿನ್ ಕೇಕ್ ಯಾರು ತಿಂತಾರೆ ಇವಾಗ?
ಎಲ್ಲ
ಎಲ್ಲ ಮೇಲೆ ಹೊಡೆದಲ್ಲಿ ಬಸವ.
ಅವಂದು, ನಂದಲ್ಲ, ನನ್ನ ನಿನ್ನ ಮೇಲೆ ಹೊಡೆದು.
ಇನ್ನು ಬೆಳಗ್ಗೆನೇ ಎದ್ದು ರಾಯರ ಮಠಕ್ಕೂ ಕೂಡ ಹೋಗಿದ್ವಿ. ಅಂದರೆ ಅಲ್ಲೆಲ್ಲ ವೀಡಿಯೋ ಏನೂ ಮಾಡಿಕೊಳ್ಳಿಲ್ಲ ನಾನು. ಅಂದರೆ ತುಂಬ ಸಲ ಆಲ್ರೆಡಿ ಹೋಗಿದ್ದಾಗೆಲ್ಲ ವೀಡಿಯೋ ಮಾಡಿದ್ನಲ್ಲ, ಅದಕ್ಕೋಸ್ಕರ ವೀಡಿಯೋ ಏನೂ ಮಾಡಿಕೊಡ್ಲಿಲ್ಲ. ಸೊ ಇನ್ನು ಈ ವ್ಲಾಗ್ನ ನೈಟಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಮಂಡೇ ನೈಟಿಂದ. ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಕೇಕೆಲ್ಲ ತೊಗೊಂಡು ಬಂದಿದ್ದರು. ಅಂದರೆ ನನ್ನ ಹಸ್ಬೆಂಡ್ ಅವರ ಕಂಪ್ನಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಆದರೆ ಇವ್ರೇನು ಮಾಡಿದರು ಅಂದರೆ ಮತ್ತೆ ಬೇರೆ ಯಾರೋ ಫ್ರೆಂಡ್ಸ್ ಕರೆದ್ರು ಅಂತ ಅಲ್ಲಿಗೆ ಹೋಗ್ಬಿಟ್ಟಿದ್ರು. ಆಮೇಲೆ 10 ಓ ಕ್ಲಾಕಿಗೆ ಬಂದರು. ಸೊ ನೈಟು ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಇನ್ನು ಕೇಕ್ ಎಲ್ಲನೂ ಕಟ್ ಮಾಡಿಸಿ, ನಾನು ಬ್ಲಾಸ್ಟರ್ ತೊಗೊಂಡು ಬರೋಣ, ಈ ಥರ ಸ್ಪ್ರೇ ತೊಗೊಂಬರೋಣ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಬೇಡ ಅಂತ ಅನ್ನಿಸ್ತು, ತಂದಿರಲಿಲ್ಲ. ಬಟ್ ಇವ್ರ ಫ್ರೆಂಡ್ಸು ಬ್ಲಾಸ್ಟರು ಸ್ಪ್ರೇ ಎಲ್ಲ ತೊಗೊಂಡು ಬಂದಿದ್ದರು. ಚೆನ್ನಾಗಿತ್ತು ಒಂಥರ, ಎಲ್ಲರೂ ಜೊತೇಲಿ ಸೆಲೆಬ್ರೇಟ್ ಮಾಡಿದ್ದು. ಅಂದರೆ ನೈಟ್ ನಾವಿಬ್ಬರೇ ಇದ್ವಿ, ಇವಾಗ ಎಲ್ಲರೂ ಇದ್ರಲ್ಲ, ಒಂಥರ ಚೆನ್ನಾಗಿತ್ತು ಬರ್ಡೇ ಸೆಲೆಬ್ರೇಷನ್ನು. ಇನ್ನು ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಕೇಕ್ ಕೂಡ ಎಲ್ಲರೂ ತಿಂದ್ವಿ. ಹಾಗೆಯೇ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಷ್ಟೊತ್ತಲ್ಲಿ ಹೋಟೆಲ್ಸ್ ಎಲ್ಲ ಓಪನ್ ಇರೋಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಮನೆಗೆ ಸ್ವಲ್ಪ ಪಾರ್ಸೆಲ್ ತೊಗೊಂಡು ಬಂದಿದ್ದರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಬಸವ ಅಂತ, ಅವರು ನನ್ನ ಹಸ್ಬೆಂಡ್ಗೆ ಅಂತ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದರು. ಅಂದರೆ ಫೋಟೋ ಫ್ರೇಮು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಎಡಿಟಿಂಗ್ ಮಾಡಿಸಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. ನನ್ನ ಹಸ್ಬೆಂಡು ಕೂಡ ತುಂಬಾ ಖುಷಿಯಾದರು ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಕ್ಕೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.